ಸೀತೆಯ ತಂದೆ ಜನಕರಾಜನ ಕಥೆ ನನ್ನ ತುಂಬ ಸೆಳೀತು. ಜನಕರಾಜ ಅದ್ಭುತವಾಗಿರ್ತಕ್ಕಂಥ ಜ್ಞಾನಿ. ಅವನ ಮನೆಯಲ್ಲಿ ಆ ಕಾಲಕ್ಕೆ ರಾಜಸೂಯ ಯಾಗ ಮಾಡಿ, ಅಶ್ವಮೇಧ ಯಾಗಗಳನ್ನ ಮಾಡಿ ಗಳಿಸಿರ್ತಕ್ಕಂಥ ಸಂಪತ್ತು ಕಾಲ ಕಾಲಾಗಿತ್ತಂತ. ಸ್ವತಃ ಜನಕರಾಜನ ಹತ್ರನೇ ಎಷ್ಟೋ ಮಣ ಬಂಗಾರ ಕೊಡ್ತಕ್ಕಂಥ ಮಣಿ, ದಿನ ಬಂಗಾರ ಕೊಡ್ತಕ್ಕಂಥ ಮಣಿಗಳು ರತ್ನಗಳು ಇದ್ವಂತ. ಅವು ಪ್ರತಿನಿತ್ಯ ಸೂರ್ಯೋದಯಕ್ಕೆ ಹಿಡಿದ್ರೆ ಎಂಟೆಂಟು ಹತ್ತತ್ತು ಮಣ ಕೊಡುವಂಥ ಮಣಿಗಳಿದ್ವು ಆತನ ಹತ್ರ. ಅಂತಂಥ ಶ್ರೀಮಂತ. ಮನೆಯಲ್ಲಿ ಎಲ್ಲಿ ನೋಡಿದ್ರು ಬಂಗಾರ. ಇವತ್ತು ನಮ್ಮ ಪಿಲ್ಲರ್ಸು ಬುನಾದಿ ಏನಂತೀವಿ ಅವೆಲ್ಲ ಬಂಗಾರದವು. ಆತನ ಮನೆಗೆ ಒಂದು ನಾಲ್ಕೈದು ಮಂದಿ ಸಾಧುಗಳು. ಆದರೂ ಜನಕರಾಜ ವೈರಾಗಿ, ಆತನಿಗೆ ಆಸೆಗಳಿಲ್ಲ ಅಂತ ಪ್ರಸಿದ್ಧಿಯಾಗಿತ್ತು. ಜನಕರಾಜನಂತಹ ವಿರಾಗಿ, ಜನಕರಾಜನಂತಹ ನಿಸ್ಪೃಹ, ಜನಕರಾಜನಂತಹ ತ್ಯಾಗಿ, ಜನಕರಾಜನಂಥ ಪ್ರಪಂಚಕ್ಕೆ ಅಂಟಿಕೊಳ್ಳಾರ್ದಂಥ ವ್ಯಕ್ತಿ ಜಗತ್ತಿನಲ್ಲಿ ಇನ್ನೊಬ್ಬರಿಲ್ಲ ಅಂತ ಹೆಸರುವಾಸಿಯಾಗಿತ್ತು. ಇಷ್ಟು ಸಂಪತ್ತಿದ್ರು. ನಾಲ್ಕು ಮಂದಿ ಮಾತಾಡ್ಕೊಂತ ಬಂದಂತ ಲಂಗೋಟಿ ಇಟ್ಕೊಂಡು ಒಂದು ಬಡಿಗೆ, ಬಡಿಗೆಗೆ ಇನ್ನೊಂದು ಜೊತೆ ಲಂಗೋಟಿ, ಒಂದು ತಂಬಿ, ಕಮಂಡ್ಲು ಇಂಥವು ಇಟ್ಕೊಂಡು ಸ್ವಾಮಿಗಳು ಯೋಗಿಗಳು ಬಂದರು. ನೀನು ಇಷ್ಟೆಲ್ಲ ವೈಭವ ಐತೆ, ಬಂಗಾರ ತಟ್ಟೆಗೆ ಉಣ್ತಿದ್ದಿ, ಹಾಲು ಕುಡಿತಿದ್ದಿ, ಸುಖ ಸುಪ್ಪತ್ತು ಬಂಗಾರದ ಮಂಚದ ಮೇಲೆ ಮಲಗ್ತಿದ್ದಿ, ನಿನಗೆ ಯಾಕೆ ವಿರಾಗಿ ತ್ಯಾಗಿ ನಿರ್ಮೋಹಿ ಅಂತಾರೋ? ಇದೆಲ್ಲ ಬಿಟ್ಟು ನಮ್ಮಂಗೆ ಕೌಪಿನ ಕಂಡು ಅಡ್ಡಾಡ್ಬೇಕಪ್ಪ ನೀನು. ಹಾಂ ಹೌದು ಬುದ್ಧಿ, ಅದು ಖರೇವು ಅಂತೇಳಿ ನೀವೆಲ್ಲ ಹೇಳ್ಕೊಂಡು ಸ್ನಾನ ಗೀನ ಮಾಡ್ರಿ ಅಂತ ಎಲ್ಲರನ್ನೂ ರೂಮ್ಗಳು ಕೊಟ್ಟ. ಸಾಯಂಕಾಲ ಎಲ್ಲರನ್ನೂ ಕರ್ಕೊಂಡು ಆ ಊರಿನ ಹೊರಗಿರ್ತಕ್ಕಂಥ ಒಂದು ನದಿ ಹತ್ರ ಮಾತಾಡ್ತಾ ಕೂತ್ರೆಲ್ಲರು. ಅಲ್ಲಿ ಹೇಳಿದೆ ವೈರಾಗ್ಯ ಅಂದರೆ ಏನು ಇದೆಲ್ಲ ಹೇಳಕತ್ತಿದ್ದ. ಆಗ ಇದ್ದಕ್ಕಿದ್ದಂತೆ ಜನಕರಾಜನ ಬಂಗಾರದ ಅರಮನೆ ಹತ್ತಿ ಉರಿಯೋದಕ್ಕೆ ಶುರುವಾಗ್ಬಿಡ್ತು. ನೋಡ್ತಾರೆ ಎಲ್ಲರೂ ದಗ್ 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 ಉರಿ. ಅಯ್ಯೋ ರಾಜ, ನಿನ್ನ ಅರಮನೆ ಉರಿತಾ ಇದೆ, ಅದು ನಂದು ಅಂತ ನಾನು ಎಂದೂ ತಿಳ್ಕೊಂಡಿಲ್ಲ, ಧರ್ಮದ ವಿಷಯ ಹೇಳಕತ್ತೀನಿ, ಅದನ್ನ ಕೇಳ್ರಿ ಅದು ಉರಿಲಿ ಅನ್ನಂತ. ಇವರು ಯಪ್ಪ ತಂದೆ, ನಾವು ರೂಮ್ನ್ಯಾಗ ನಮ್ಮ ಕಮಾಂಡ್ಲ ಬಡಗಿ ಎಲ್ಲ ಇಟ್ಟು ಬಂದೀವಿ, ಓ ತಂದೆ ನೀ ಕುಂದ್ರಪ್ಪ ಅಂತ ಇವ್ರು ತಮ್ಮ ಕಮಾಂಡ್ಲ ಇನ್ನೊಂದು ಒಣ ಹಾಕಿದ ಲಂಗೋಟಿ ತೊಳಕ್ಕೆ ನಾಲ್ಕು ಮಂದಿ ಓಡೋದ್ರಂತ. ಆದ್ರೆ ಇಡೀ ಅರಮನೆ ಸುಟ್ರ ರಾಜ ನಂದಲ್ಲ ಅದು ಅಂತ ತಿಳ್ಕೊಂಡಿದ್ದ. ಅಂದರೆ ಒಂದು ಸಣ್ಣ ಬಟ್ಟಿ ತುಂಡು ನಮ್ಮದು ಅಂತ ಬಡ್ಕಂತೀವಿ ಅಂತ ಬಂಗಾರದಾಗಿದ್ದರು ರಾಜ ಅದನ್ನು ಬಿಟ್ಟು ಸಹಿತ ಇರಬಲ್ಲಂಥ ಒಂದು ನಿರ್ಮೋಹತ್ವವನ್ನು ಬೆಳೆಸೋದಕ್ಕೋಸ್ಕರ ಜನಕ ರಾಜ ಮುಂದೆ ಸೀತೆಯ ತಂದೆಯಾದ ಶ್ರೀರಾಮಚಂದ್ರನಂಥ ಅಳಿಯನನ್ನು ಪಡೆದ, ಸಾಕ್ಷಾತ್ ಭಗವಂತನೇ ಆತನಿಗೆ ಅಳಿಯನನ್ನಾಗಿ ಸಿಕ್ಕ ಅನ್ನೋದಕ್ಕೆ ಉದಾಹರಣೆಗಳು.